ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಪರಿಮಳ ಪ್ರಸಾದದ ಮಹತ್ವವನ್ನು ತಿಳಿಸಲು ಬಂದಿದ್ದೇನೆ. ಪರಿಮಳ ಪ್ರಸಾದವು ಎಷ್ಟು ಶ್ರೇಷ್ಠವಾದದ್ದು, ಎಷ್ಟು ಮಹತ್ವವಾದದ್ದು ಎಂದು ಇದರ ಬಗ್ಗೆ ತಿಳಿಸಲು ಬಂದಿದ್ದೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಹೊಸದಾಗಿ ನೋಡ್ತಿದ್ದೀರಾ ಅಂಥವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಂತ್ರಾಲಯಕ್ಕೆ ಹೋದವರು, ರಾಯರ ಬೃಂದಾವನಕ್ಕೆ ಹೋದವರೆಲ್ಲರೂ ಪರಿಮಳ ಪ್ರಸಾದವನ್ನು ತಗೊಳ್ದೇನೆ ಪಡೆಯದೆ ಹಿಂದಿರುಗಲಾರದು. ಬರ ಪರಿಮಳ ಪ್ರಸಾದವನ್ನು ತಗೊಳ್ಳದೆ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಂತಹ ಮಹತ್ವ, ಅಂತಹ ಶಕ್ತಿ ಪರಿಮಳ ಪ್ರಸಾದಕ್ಕೆ ಇದೆ. ಎಲ್ಲ ದೇವಸ್ಥಾನಗಳಲ್ಲೂ ಒಂದೊಂದು ಪ್ರಸಾದ ಫೇಮಸ್ ಆಗಿರುತ್ತೆ. ಹಾಗೆ ಮೇಲುಕೋಟೆಯಲ್ಲಿ ಪುಳಿಯೋಗರೆ ಹೇಗೆ ಫೇಮಸ್ಸು, ತಿರುಪತಿಯಲ್ಲಿ ಲಡ್ಡು ಹೇಗೆ ಫೇಮಸ್ಸು, ಶಬರಿಮಲೆಯಲ್ಲಿ ಹಳವಣ್ಣ ಹೇಗೆ ಫೇಮಸ್ಸು, ಪಳನಿಯಲ್ಲಿ ಪಂಚಾಮೃತ ಹೇಗೆ ಫೇಮಸ್ಸೋ ಹಾಗೆ ನಮ್ಮ ಮಂತ್ರಾಲಯದಲ್ಲಿ ಪರಿಮಳ ಪ್ರಸಾದ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಅಷ್ಟು ಮಹತ್ವವಾದ ಶಕ್ತಿ ಈ ಪರಿಮಳ ಪ್ರಸಾದಕ್ಕಿದೆ. ಇದು ತುಂಬ ವಿಶೇಷವಾದ ಶಕ್ತಿಯನ್ನು ಒಳಗೊಂಡಿದೆ ಅಂತಲೇ ಹೇಳ್ತೀನಿ. ಇನ್ನು ಶ್ರೀ ಸುಜಯೇಂದ್ರ ತೀರ್ಥರ ಶ್ರೀ ಪಾದದ ಕಾಲಗಳಲ್ಲಿ ಮಂತ್ರಾಲಯಕ್ಕೆ ಆಗಮಿಸುವ ರಾಯರ ಭಕ್ತರುಗಳಿಗೆ ರಾಯರ ಪ್ರಸಾದದ ರೂಪದಲ್ಲಿ ಪರಿಮಳ ಪ್ರಸಾದವನ್ನು ನೀಡೋದಕ್ಕೆ ಆರಂಭಿಸ್ತಾರೆ. ಜಯತೀರ್ಥರ ವೇದಾಂತ ಸುಧಾಕರ ಗ್ರಂಥಕ್ಕೆ ರಾಯರು ಟಿಪ್ಪಣಿ ಬರೆದಂಥ ಪರಿಮಳ ಗ್ರಂಥದ ಹೆಸರನ್ನೇ ಪ್ರಸಾದಕ್ಕೆ ಇಡಲಾಗಿದೆ. ಅಂದಿನಿಂದ ಇಂದಿನವರೆಗೂ ಭಕ್ತರ ಪಾಲಿಗೆ ಪರಿಮಳ ಪ್ರಸಾದ ಅತ್ಯಂತ ಪವಿತ್ರವಾಗಿದೆ. ಈಗಾಗಲೇ ನಾನು ಹೇಳ್ದಂಗೆ ರಾಘವೇಂದ್ರ ಸ್ವಾಮಿಗಳು ಸಾಕಷ್ಟು ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಪರಿಮಳ ಗ್ರಂಥಕ್ಕೆ ಪೂಜನೀಯ ಸ್ಥಾನಮಾನವಿದೆ. ಈ ಹೆಸರನ್ನೇ ರಾಯರ ಒಂದು ಪ್ರಸಾದಕ್ಕೆ ಪರಿಮಳ ಅಂತ ಹೇಳಿ ಇಡ್ತಾರೆ. ಪರಿಮಳ ಅಂದರೆ ಗೊತ್ತು ಎಲ್ಲರಿಗೂ, ಒಂದು ಸುವಾಸನೆ, ಫ್ರಾಗ್ರೆನ್ಸ್ ಅಂತ. ಹಾಗೆ ಆ ಪ್ರಸಾದವು ಕೂಡ ಸುವಾಸನೆ ಭರಿತವಾದ ಪರಿಮಳವಾಗಿದೆ. ಅಷ್ಟು ಅದ್ ಅತ್ಯದ್ಭುತವಾಗಿದೆ, ಅಷ್ಟು ಶಕ್ತಿ ಉಳ್ಳದಾಗಿದೆ. ಇನ್ನು ಪರಿಮಳ ಪ್ರಸಾದಕ್ಕೆ ರವೆ, ಶುದ್ಧವಾದ ತುಪ್ಪ, ಪಚ್ಚಕರ್ಪೂರ, ಕೇಸರಿ, ಗೋಡಂಬಿ, ಒಣದ್ರಾಕ್ಷಿ, ಸಕ್ಕರೆ ಎಲ್ಲವನ್ನು ಬೆರೆಸಿ ಶ್ರೀ ರಾಯರ ಮಠದಲ್ಲಿ ಅತ್ಯಂತ ಶುದ್ಧವಾಗಿ ಪ್ರಸಾದವನ್ನು ತಯಾರಿಸ್ತಾರೆ. ಚೌಕಾಕಾರವಾಗಿರುವ ಪ್ರಸಾದವು ಕೇಸರಿ ಬಣ್ಣವನ್ನು ಹೊಂದಿದ್ದು ವಿಶೇಷವಾದ ಪರಿಮಳವನ್ನು ಇದು ಹೊಂದಿರುತ್ತದೆ. ಶ್ರೀಮಠದ ಅಡುಗೆ ಶಾಲೆಯಲ್ಲಿ ತಯಾರಾಗುವ ಪ್ರಸಾದಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಆರಾಧನೆ ಸಮಯದಲ್ಲಂತೂ ಇದನ್ನ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಬೇಡಿಕೆ ಅನ್ನೋದು ಈ ಒಂದು ಪರಿಮಳ ಪ್ರಸಾದಕ್ಕೆ ಇದೆ. ಪರಿಮಳ ಪ್ರಸಾದವು ಮಂತ್ರಾಲಯಕ್ಕೆ ಆಗಮಿಸುವ ಭಕ್ತರಿಗೆ ಆತ್ಮಶಕ್ತಿ ಮತ್ತು ದಿವ್ಯ ಔಷಧಿ ಅಂದರೆ ತಪ್ಪಾಗಲಾರದು.
ಏನಕ್ಕೆ ಅಂತಂದರೆ ಈ ಒಂದು ಪರಿಮಳ ಪ್ರಸಾದದಿಂದನೇ ಎಷ್ಟೊಂದು ಜನರ ಕಷ್ಟಗಳು ಪರಿಹಾರ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಮೆಡಿಷನ್ ಅಂತ ಏನು ಹೇಳ್ತಾರೆ, ಪಚ್ಚ ಕರ್ಪೂರ ಆಗಿರ್ಬೋದು, ಕೇಸರಿ ಆಗಿರ್ಬೋದು, ಇದೆಲ್ಲ ದೇಹಕ್ಕೆ ಅತ್ಯವಶ್ಯಕ. ಇದರ ಜೊತೆಗೆ ರಾಯರ ಅನುಗ್ರಹವೇ ಪರಿಮಳ ಪ್ರಸಾದಕ್ಕೆ ಇರೋ ಕಾರಣ ಅದನ್ನು ನಾವು ಒಂದು ಸೂಕ್ತ ಸಮಯದಲ್ಲಿ ಸೇವಿಸೋದ್ರಿಂದ ಏನಾಗುತ್ತೆ, ಖಂಡಿತ ನಮಗೆ ಬಂದಿರುವ ಒಂದು ಬಾಧೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಖಂಡಿತ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಸಾಕಷ್ಟು ದೇವಸ್ಥಾನಗಳಲ್ಲಿ ಪ್ರಸಾದವನ್ನು ಸೇವನೆ ಮಾಡಿರ್ಬೋದು. ನಿಮಗೆ ಇಷ್ಟವಾದ ಪ್ರಸಾದ ಪರಿಮಳ ಪ್ರಸಾದ ಆಗಿರುತ್ತೆ. ಯಾಕಂತ ಅಂದರೆ ನೀವೆಲ್ಲರೂ ಕೂಡ ರಾಯರನ್ನ ಅತಿ ಹೆಚ್ಚು ಪ್ರೀತಿಸ್ತೀರಾ. ರಾಯರನ್ನ ನಿಮ್ಮ ಮನೆಯ ಸಿಬ್ಬಂದಿಯಾಗಿ ನೋಡಿ ನೀವು ಅವರಿಗೆ ನೀವು ಒಂದು ಆರಾಧನೆಯನ್ನು ಮಾಡ್ತೀರಾ. ಆ ಕಾರಣದಿಂದ ರಾಯರನ್ನ ನಾವು ಮನೆಯ ಒಂದು ಅಧಿಪತಿಯಂತೆ ಕಾಣ್ತೇವೆ. ಇದೊಂದು ನಮ್ಮ ಹೆಮ್ಮೆ ಅಂತಾನೆ ಹೇಳ್ಬೋದು. ಹಾಗೆ ಏನಂತಂದ್ರೆ ಈ ಪರಿಮಳ ಪ್ರಸಾದ ಅನ್ನೋದು ಎಷ್ಟು ಪವರ್ಫುಲ್ ಅಂತ ಅಂದ್ರೆ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಏನೋ ಒಂದು ಸಮಸ್ಯೆ ಬಂದಾಗ ಅವರ ಮನೆಗಳಲ್ಲಿ ಪರಿಮಳ ಪ್ರಸಾದ ತಗೊಂಡು ತಿಂದು ಬಿಡ್ತಾರಂತೆ. ಆ ಸಮಯಕ್ಕೆ ಸಮಸ್ಯೆನೂ ಪರಿಹಾರ ಆಗುತ್ತಂತೆ, ಹಾಗೆ ಅವ್ರಿಗೆ ಬಂದಿರುವ ಬಾಧೆನೂ ಕೂಡ ಕಡಿಮೆ ಆಗುತ್ತಂತೆ. ತುಂಬಾ ಜನ ಹೇಳ್ಕೊಳ್ತಾರೆ. ಪರಿಮಳ ಪ್ರಸಾದದಿಂದ ಇಷ್ಟೆಲ್ಲ ಅನುಗ್ರಹವು ಸಿಗುತ್ತೆ ಅಂತಾನೆ ಹೇಳ್ಬೋದು. ರಾಯರು ಒಂದು ಪರಿಮಳ ಪ್ರಸಾದದ ರೂಪದಲ್ಲಿ ನಿಮಗೆ ಮನೆಗೆ ಬನ್ ಬರುತ್ತಾರೆ. ಆ ಪ್ರಸಾದವನ್ನು ನೀವು ಸೇವಿಸಿದರೆ ನಿಮಗಿರುವ ಕಷ್ಟಗಳು, ನಿಮಗಿರುವ ತೊಂದರೆಗಳು, ಬಾಧೆಗಳು, ಅನಾರೋಗ್ಯಗಳು ಎಲ್ಲದಕ್ಕೂ ಪರಿಹಾರ, ಸಮಸ್ಯೆಗಳು ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಪರಿಮಳ ಪ್ರಸಾದವನ್ನು ಎಲ್ಲರೂ ತಪ್ಪದೆ ಸೇವಿಸುತ್ತಾರೆ, ಎಲ್ಲರೂ ತಪ್ಪದೆ ತೆಗೆದುಕೊಂಡು ಬರುತ್ತಾರೆ ಅಂತಲೇ ಹೇಳ್ಬೋದು. ಈ ಪರಿಮಳ ಪ್ರಸಾದವು ಇಷ್ಟು ವಿಶೇಷತೆಯನ್ನು ಹೊಂದಿದೆ, ಇಷ್ಟು ಮಹತ್ವವುಳ್ಳದಾಗಿದೆ ಅಂತ ಹೇಳಿದ್ರೂ ತಪ್ಪಾಗಲಾರದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.